ಶಾಸಕರೇ ಇದ್ದಾಗ ಕೇಳಿ, ಎಲ್ಲ ಶಾಸಕರಿಗೆ. ನಿನ್ನೆ ಆರು ಸಚಿವರಿದ್ರು,
ಸರ್ ಇವಾಗ ಹೇಳಿ ಸರ್, ನೆನ್ನೆದ್ ಬಿಡಿ ಸರ್, ಇವಾಗ ಹೇಳಿ, ಇವತ್ತು ಹೇಳಿ ಸರ್, ನೆನ್ನೆದು ಹೋಗ್ಲಿ, ಇವತ್ತು
ನಿನ್ನೆ ಸುನಿಲ್ ಕುಮಾರ ಇಲ್ಲ
ಬಂದ್ರೆ ಇಲ್ಲೇ ಇದ್ದಾರೆ,
ಹೇಳಿ. ಇವತ್ತು ನೋಡಿ
ಅಧ್ಯಕ್ಷ, ನಿನ್ನೆ ಸು- ಸುನಿಲ್ ಕುಮಾರ್ ಜೈನ್.
ಎಲ್ಲ ಇಲ್ಲಿದ್ದಾರೆ ಅಂತೆಲ್ಲ ಇದ್ರು.
ಅಲ್ಲ, ಬಂದ ಮೇಲೆ ಕರೀರಿ,
ಅವ್ರನ್ನ ನೋಡಿ ನಾನು ಬಂದದ್ದು.
ಅದಕ್ಕೆ ನಾವು ಮಾನ್ಯ ಅಧ್ಯಕ್ಷರೇ,
ನೀವು ಬಂದ ಮೇಲೆ ಕರೀರಿ, ನಮ್ದೇನ್ ಅಬ್ಜೆಕ್ಷನ್ ಇಲ್ಲ.
ಆಯ್ತಲ್ಲ, ಮೂರು ಮಂತ್ರಿ.
ಆಯ್ತು
ನೀವು ಪ್ರಕಟ ಮಾಡೋದಕ್ಕಿಂತ ಮುಂಚೆ ನಾವೆಲ್ಲರೂ ಕೂಡ ಒಟ್ಟಾಗಿ ತೀರ್ಮಾನ ಮಾಡಿದೀವಿ, ನಿಮಗೆ ಈ ಸರಿ ಶಾಸಕರ ಪ್ರಶಸ್ತಿ ಕೊಡೋದು.
ಹೌದು,
ಯಾಕೆಂದ್ರೆ ರಾತ್ರಿ ಎಲ್ಲರನ್ನೂ ಒಟ್ಟಾಕಿ ಕೂಡ್ತಿದ್ರಲ್ಲ, ನಿಮಗೆ ಪ್ರಶಸ್ತಿ ಸಲ್ಲಬೇಕದು.
ಆಯ್ತು ಸರಿ. ಈಗ
ನಿಮ್ಗೆ ಒಂದು ನೋಬೆಲ್ ಪ್ರಶಸ್ತಿ ಕೊಟ್ಬಿಡೋಣ, ಈಗ ನೋಬೆಲ್ ಪ್ರಶಸ್ತಿ ಕೊಟ್ಬಿಡೋಣ, ಫಸ್ಟ್ ಕ್ಲಾಸ್.
ಏ, ಯಾರು?
ಈಗ ಎಲ್ಲ ಇದ್ರು ಕಾಲಿಂಗ್ ಅಟೆನ್ಷನ್ ಅಲ್ಲಿ ಪ್ರಭು ಚೌಹಾಣ್ ನೀವು ಎಲ್ಲಿಗೆ ಬೇಗ ಎದ್ದು ಹೋದದ್ದು?
ಮಾನ್ಯ ಸಭಾಧ್ಯಕ್ಷರೇ, ಪ್ರಶ್ನೋತ್ತರ ಮತ್ತು ಪ್ರಶ್ನೋತ್ತರ ಮತ್ತು ಪ್ರಶ್ನೋತ್ತರ ಮತ್ತು ಗಮನ ಸೆಳೆಯ ಸೂಚನೆಯಲ್ಲಿ ಹೊಸ ಪರಂಪರೆ, ನಮಗದು ನೆಗ್ಲೆಕ್ಟ್ ಆಗದೆ ರಾತ್ರಿ ಇಡೀ ಆದ್ರೂ ಕೂತು ಮುಗಿಸಿ ಕೊಡ್ತೀರಾ ಅನ್ನುವಂತ ಸಿಸ್ಟಮ್ ಮಾಡಿದ್ದೀರಿ.
ಒಂದ್ ನಿಮಿಷ, ಒಂದು ಸಂತಾಪ ಇದೆ, ಸಂತಾಪ ಸೂಚನೆ ಇದೆ, ಒಂದ್ ಸೆಕೆಂಡ್. ಅಲ್ಲ, ಒಂದ್ ಸಂತ
ಒಳ್ಳೆ ಮಾಡೆಲ್. ನಮ್ಗೆ ಸೆಷನ್ ಬಂದು ಪ್ರಶ್ನೋತ್ತರ ಕೇಳ್ಕೊಳ್ಳಿಕ್ ಆಗ್ಲಿಲ್ಲ, ಕಾಲಿಂಗ್ ಅಟೆನ್ಷನ್ ಕೇಳ್ಕೊಳ್ಳಿಕ್ ಆಗ್ಲಿಲ್ಲ ಅನ್ನುವ ಸಿಸ್ಟಮ್ ಇಂದ ಅಷ್ಟನ್ನು ಮುಗಿಸಿ ಕೊಡುವಂತ ಒಂದು ಸಿಸ್ಟಮ್ ಸ್ಟಾರ್ಟ್ ಮಾಡಿದ್ದೀರಿ. ಒಳ್ಳೆ ಮಾಡೆಲ್, ತಮ್ಗೆ ಅಭಿನಂದನೆ ಹೇಳ್ತಾ ಇದ್ದೇನೆ ಸಭಾಧ್ಯಕ್ಷರೇ.
ಓಕೆ, ಈಗ ಒಂದು ಸಂತಾಪ ಸೂಚನೆ.
ಎಷ್ಟ್ ದಿನ ಸಾಯ್ತಾರೆ?
ವೃಕ್ಷಮಾತೆ ಎಂದೇ ಜನಪ್ರಿಯರಾಗಿದ್ದ ಶ್ರೀಮತಿ ತುಳಸಿ ಗೌಡ ಅವರು ನಿಧನ ಹೊಂದಿರುವುದನ್ನು ಈ ಸದನಕ್ಕೆ ಅತ್ಯಂತ ವಿಷಾದದಿಂದ ತಿಳಿಯಬಯಸುತ್ತೇನೆ. ಅಂಕೋಲ ತಾಲೂಕು ಹೊನ್ನಳ್ಳಿಯ ಶ್ರೀಮತಿ ತುಳಸಿ ಗೌಡ ಅವರು ಹಾಲಕ್ಕಿ ಬುಡಕಟ್ಟು ಸಮುದಾಯದ ಕೈಜೋಡಿಸಿ ಅರವತ್ತೈದಕ್ಕೂ ಹೆಚ್ಚು ವರ್ಷಗಳಿಂದ ಪರಿಸರ ಸಂರಕ್ಷಣೆ ಹಾಗೂ ಪರಿಸರ ಜಾಗೃತಿ ಮೂಡಿಸುವ ಕಾರ್ಯದಲ್ಲಿ ತೊಡಗಿದ್ದರು. ಬಾಲ್ಯದಲ್ಲೇ ವಿಧೇಯವಾದ ತುಳಸಿ ಗೌಡ ಮರಗಳಲ್ಲೇ ಮಕ್ಕಳು ಹಾಗೂ ಕುಟುಂಬವನ್ನು ಕಂಡವರು. ಒಂದು ಕಾಲದಲ್ಲಿ ಕಾಡಿನಿಂದ ಸೌದೆ ತರುತ್ತಿದ್ದ ಅವರು ಇಂದು ಕಾಡನ್ನೇ ನಿರ್ಮಿಸಿ ಸಮಾಜಕ್ಕೆ ಕೊಡುಗೆ ನೀಡಿದ್ದಾರೆ. ಲಕ್ಷಾಂತರ ಮರಗಳನ್ನು ನೆಟ್ಟು ಗೋಷ್ ಪೋಷಿಸಿದ ಅವರ ಪರಿಸರ ಪ್ರೇಮಕ್ಕಾಗಿ ಇಪ್ಪತ್ತಿಪ್ಪತ್ತೊಂದರಲ್ಲಿ ಪದ್ಮಶ್ರೀ ಪ್ರಶಸ್ತಿ ಬಂದಿತು. ಅಲ್ಲದೆ ರಾಜ್ಯೋತ್ಸವ, ಪ್ರಿಯದರ್ಶಿನಿ, ವೃಕ್ಷಮಿತ್ರ ಸೇರಿದಂತೆ ಹಲವಾರು ಪ್ರಶಸ್ತಿಗಳು ಇವರಿಗೆ ಸಂದಿದೆ. ವೃಕ್ಷಗಳ ಆರೈಕೆ ಮೂಲಕ ಪ್ರಸಿದ್ಧಿ ಪಡೆದಿದ್ದ ಎಂಬತ್ತೊಂದು ವರ್ಷದ ವೃಕ್ಷ ಮಾತೆ ಶ್ರೀಮತಿ ತುಳಸಿ ಗೌಡ ಅವರು ದಿನಾಂಕ ಹದಿನಾರು ಹನ್ನೆರಡು ಇಪ್ಪತ್ತು ಇಪ್ಪತ್ನಾಲ್ಕು ನಿಧನ ಹೊಂದಿರುತ್ತಾರೆ. ಮಾನ್ಯ ಸದಸ್ಯರು.
ಶ್ರೀಮತಿ ತುಳಸಿಗೌಡ ಅವರ ನಿಧನಕ್ಕೆ ತಾವು ತಂದಿರತಕ್ಕಂಥ ಸಂತಾಪ ಸೂಚನೆಯನ್ನು ಬೆಂಬಲಿಸ್ತಾ ತಮ್ಮ ಭಾವನೆಗಳಿಗೆ ಧ್ವನಿ ಕೂಡಿಸಿ, ತುಳಸಿಗೌಡ ಅವರು ಒಂದು ಅತ್ಯಂತ ಹಿಂದುಳಿದಿರ್ತಕ್ಕಂಥ ಬಡ ಕುಟುಂಬದಿಂದ ಬಂದಿರತಕ್ಕಂಥ ಸಮುದಾಯಕ್ಕೆ ಸೇರಿದವರಾಗಿಯೂ ಅರಣ್ಯದ ಮೇಲೆ ಅವ್ರಿಗಿದ್ದಂಥ ಪ್ರೀತಿ, ಆ ಪ್ರೀತಿಗಿಂತ ಹೆಚ್ಚು ಸುಮಾರು ಮೂರ್ನೂರಕ್ಕೂ ಹೆಚ್ಚು ತಳಿಗಳ ಬಗ್ಗೆ, ವೃಕ್ಷಗಳ ಬಗ್ಗೆ ಅವರು ಹೊಂದಿರತಕ್ಕಂಥ ಅಪಾರ ಜ್ಞಾನ ಏನಿತ್ತು ಅದು ಅರಣ್ಯ ಅಧಿಕಾರಿಗಳನ್ನು ಸಹಿತ ಆಶ್ಚರ್ಯಗೊಳಿಸುವಂಥದ್ದಿತ್ತು. ಶ್ರೀಮತಿ ತುಳಸಿಗೌಡ ಅವರು ಅವರ ನಿಕ್ನೇಮ ವೃಕ್ಷ ಮಾತೆ ಅಂತ ಹೇಳೇನ ಆಗಿಬಿಟ್ಟಿತ್ತು. ಅಷ್ಟು ಗಿಡಗಳ ಜೊತೆಗೆ, ಅರಣ್ಯದ ಜೊತೆಗೆ ತಮ್ಮನ್ನು ತಾವು ಅರ್ಪಣೆ ಮಾಡಿಕೊಂಡಿದ್ದರು. ಕಾಡಿನಿಂದ ಸೌದೆ ತರುವಂಥ ಆ ಒಂದು ಕನಿಷ್ಠತೆ, ಬಡತನದಿಂದ ಹಿಡ್ಕೊಂಡು ಇವತ್ತು ರಾಜ್ಯೋತ್ಸವ ಪ್ರಶಸ್ತಿ, ಪ್ರಿಯದರ್ಶಿನಿ ವೃಕ್ಷಮಿತ್ರ ಸೇರಿದಂತೆ ಹಲವಾರು ಪ್ರಶಸ್ತಿಗಳನ್ನು ಅವರು ಭಾಜನರಾಗಿದ್ದಾರೆ. ವೃಕ್ಷಗಳ ಆರೈಕೆ ಮೂಲಕ ನೋಡಿ, ನಾವು ವೃಕ್ಷಗಳನ್ನು ಆರೈಕೆ ಮಾಡುವಂಥದ್ದು ಅಂದ್ರೆ ಅದೋ ಒಂದು ಹೊಸ ಶಬ್ದ ಅನ್ನಿಸ್ತದೆ ನಮಗೆ. ಆದರೆ ಅಂಥ ಒಂದು ಪ್ರವೃತ್ತಿಯೊಳಗೆ ತೊಡಗಿಕೊಂಡು, ಅಂಥ ವೃತ್ತಿಯೊಳಗೆ ತಮ್ಮನ್ನು ತಾವು ತೊಡಗಿಸಿಕೊಂಡು ವೃಕ್ಷಗಳ ಆರೈಕೆ ಮೂಲಕ ಪ್ರಸಿದ್ಧಿ ಪಡೆದಂಥ ವೃಕ್ಷ ಮಾತೆ ಇವತ್ತು ನಮ್ಮನ್ನು ಬಿಟ್ಟು ಅಗಲಿದ್ದಾರೆ. ಪರಿಸರದ ಕಾಳಜಿ ಮಾಡ್ತಕ್ಕಂಥ ಒಂದು ಮಾತೃ ಹೃದಯ ಇವತ್ತು ನಮ್ಮನ್ನು ಬಿಟ್ಟು ಅಗಲಿದೆ. ಅವರಿಗೆ ನಾನು ಗೌರವಪೂರ್ವಕವಾಗಿರ್ತಕ್ಕಂಥ ಶ್ರದ್ಧಾಂಜಲಿಯನ್ನು ಸಲ್ಲಿಸ್ತೇನೆ.
ಪ್ರತಿಪಕ್ಷ.
ಸನ್ಮಾನ್ಯ ಅಧ್ಯಕ್ಷರೇ, ವೃಕ್ಷಮಾತೆ ಎಂದು ಜನಪ್ರಿಯರಾಗಿ ಅವರನ್ನ ವೃಕ್ಷಮಾತೆ ಅಂತ ಕರೀತಾ ಇರ್ತಕ್ಕಂಥ ಶ್ರೀಮತಿ ತುಳಸಿ ಗೌಡ ಅವರು ಇವತ್ತು ನಮ್ಮ ಮಧ್ಯೆ ಇಲ್ಲ. ನಾನು ಕೂಡ ಇದಕ್ಕೆ ವಿಷಾದ ವ್ಯಕ್ತ ಮಾಡಕ್ಕೆ ಬಯಸ್ತೀನಿ. ಒಂದು ಬಡ ಕುಟುಂಬದಲ್ಲಿ ಹುಟ್ಟಿದ್ರು ಕೂಡ ಈ ವೃಕ್ಷ ಬೆಳೆಸುವಂತ ಒಂದು ಪರಂಪರೆಗೆ ನಾಂದಿ ಆಡಿದ್ದಾರೆ. ಮತ್ತೆ ಪ್ರತಿಯೊಬ್ಬರೂ ಕೂಡ ನಮ್ಮ ಪ್ರಪಂಚದಲ್ಲಿ ಲಕ್ಷಾಂತರ ಜನ ಹುಟ್ಟುತ್ತಾರೆ, ಸಾಯ್ತಾರೆ. ಆದ್ರೆ ಕೆಲವರು ಬದುಕಿದ್ರು ಸತ್ತಿರ್ತಾರೆ, ಕೆಲವರು ಸತ್ತ ಮೇಲೂ ಬದುಕಿರ್ತಾರೆ. ಬಹಳ ಜನ ಬದುಕಿದ್ದು ಸತ್ತೋಗಿರ್ತಾರೆ, ಕೆಲವರು ಮಾತ್ರ ಸತ್ತ ಮೇಲೂ ಬದುಕಿರ್ತಾರೆ. ಆ ತರದ ಪರಂಪರೆಗೆ ತುಳಸಿ ಗೌಡ ಅವರು. ತುಳಸಿ ಅಂತ ಹೇಳಿದ್ರೆ ನಮ್ಮಲ್ಲಿ, ನಮ್ಮ ಧರ್ಮದಲ್ಲಿ ತುಳಸಿ ಬಹಳ ಪವಿತ್ರ. ಏನೇ ಪೂಜೆ ಮಾಡ್ಬೇಕಾದ್ರೂ ತುಳಸಿಯನ್ನ ನಾವು ಪೂಜೆ ಮಾಡ್ತೀವಿ. ಗ್ರಹಣ ಬರ್ಲಿ, ನೀರ್ಗೆ ತುಳಸಿ ಹಾಕಿ ಆ, ನೀರ್ ಕುಡಿಯುವಂಥದ್ದು ಇದೆಲ್ಲ ನಿಜವಾಗೂ ಆ ರೀತಿಯಾದಂತ ಒಂದು ವೃಕ್ಷ ಸಂಪತ್ತನ್ನ, ಪರಿಸರವನ್ನ ಕಾಪಾಡೋ ಅಂತ ದೃಷ್ಟಿಯಲ್ಲಿ ಈ ತಾಯಿ ತುಳಸಿ ಗೌಡ ಅವರು ಮಾಡಿರ್ತಕ್ಕಂಥ ಒಂದು ಸಾಧನೆಗೆ ಸ್ವತಃ ಪ್ರಧಾನಮಂತ್ರಿಗಳು ಕೂಡ, ನರೇಂದ್ರ ಮೋದಿಯವರು ಕೂಡ ಅವರಿಗೆ ಆಶೀರ್ವಾದ, ನರೇಂದ್ರ ಮೋದಿ ಅವರಿಗೆ ಆಶೀರ್ವಾದ ಮಾಡಿದ್ದಾರೆ. ಬಿರಿಗಾಲಲ್ಲಿ ಹೋದ ಹೋದಾಗ ನರೇಂದ್ರ ಮೋದಿ ಅವರು ಎದ್ದು ಅವರಿಗೆ ನಮಸ್ಕಾರ ಮಾಡಿದಾಗ ನರೇಂದ್ರ ಮೋದಿ ಅವರಿಗೂ ಆಶೀರ್ವಾದ ಮಾಡಿದ್ದಾರೆ. ಅಂತ ಒಬ್ಬ ಮಾತೆ ಇವತ್ತು ನಮ್ಮ ಮಧ್ಯೆ ಇಲ್ಲದೆ ಇರ್ತಕ್ಕಂಥದ್ದು ದುಃಖ ತಂದಿದೆ. ನಾನು ಕೂಡ ಅವ್ರಿಗೆ ಎಂಬತ್ತೊಂದು ವರ್ಷ ವಯಸ್ಸಾಗಿತ್ತು. ತಾವು ತಂದಿರತಕ್ಕಂಥ ಸಂತಾಪ ಸೂಚನೆಗೆ ನಾನು ಬೆಂಬಲವನ್ನ ವ್ಯಕ್ತ ಮಾಡ್ತಾ ಇದ್ದೀನಿ.
ಈಗ ಮೃತ ಕುಟುಂಬ ಗೌರವ ಒಂದು ನಿಮಿಷ ಮೌನ ಆಚರಿಸಿ ಕೊಡ್ತೇನೆ.
ಅಧ್ಯಕ್ಷ, ಒಂದು ಮಿನಿಟ್.
ಸರ್, ಹೆಣ್ಮಕ್ಳಿಗೆ ಒಂದು ಅವಕಾಶ ಸರ್ ಅಧ್ಯಕ್ಷರೇ.
ಈಗ
ಅಪ್ಪ ಇದು ಕಳಿಸ್ತೀರಿ
ಈಗ ಈ ಸದನವು ಅಂಗೀಕರಿಸಿದ ಸಂತಾಪ ಸೂಚನೆ ನಿರ್ಣಯದ ಪ್ರತಿಯನ್ನು ಮೃತರ ಕುಟುಂಬಕ್ಕೆ ಕಳುಹಿಸಲಾಗುವುದು. ಈಗ
ಸರ್,
ಆಯ್ತು,
ಮಾತಾಡಕ್ಕೆ
ಏ ಉತ್ತರ ಕರ್ನಾಟಕದ
ಅಲ್ಲ
ಮುಗ್ದೋಗಿದೆ, ಇನ್ನೊಂದ್ಸರಿ ಬೇರೆ ಟೈಮಲ್ಲಿ ಮಾತಾಡಿ.
ಹಾ
ಕೊಡ್ಬೇಕಿತ್ತು. ನೋಡಿ, ನನ್ಗೆ ಅರ್ಥ ಆಗ್ತದೆ.
ಇಲ್ಲ, ನಾವೇ ಸಜೆಸ್ಟ್ ಮಾಡಿದ್ದು ಒಬ್ರು ಒಬ್ರು ಮಾತಾಡಿ ಮುಂದಕ್ಕೆ ಹೋಗೋಣ, ಇಲ್ಲಾಂದ್ರೆ
ತುಳಸಿ ಗೌಡರ ಬಗ್ಗೆ ಈಗ ಆಡಳಿತ ಪಕ್ಷ ಪ್ರತಿಪಕ್ಷ ಮಾತಾಡಿದ್ದಾರೆ. ನಮ್ಗೆ ನಿಮ್ಗೆಲ್ಲರಿಗೂ ಕೂಡ ಮಾತಾಡ್ಬೇಕು ಇಚ್ಛೆ ನಮ್ಗೆ ಗೊತ್ತಿದೆ. ನನ್ಗೆ ಮಾತಾಡಿ ಎಲ್ಲ ಕೊಡ್ತಿದ್ದೆ. ಆದ್ರೆ ನಮ್ಗೇನು ಇವತ್ತು ನೋಡಿ, ಇವತ್ತು ಮತ್ತೆ ನಾಳೆ ಎರಡೇ ದಿವಸ ಇರುವಂತದ್ದು. ಇದರ ಮಧ್ಯದಲ್ಲಿ ಎಷ್ಟು ಇವತ್ತು ಕಾರ್ಯಕಲಾಪ ಇದೆ ನಾವು ಇಲ್ಲಿ ಆಲೋಚನೆ ಮಾಡಬೇಕು. ಏನಾದ್ರೂ ಒಬ್ಬ ನಾನು ಆಯ್ ನಾವೇನಾದ್ ಪ್ರಥಮ ದಿವಸ ಪ್ರಥಮ ಒಂದು ನಿಮಿಷ ಒಂದು ನಿಮಿಷ
ಅಧ್ಯಕ್ಷರೇ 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 ಇಂಥ ವಿಚಾರ ಬಂದಾಗ ದಯಮಾಡಿ ಆ- ಆ ವಿಧಾನಸಭಾ ಸದಸ್ಯರಿಗಾರು ಅವಕಾಶ ಮಾಡಿಕೊಡಿ. ಇನ್ ಮುಂದೆ
ಓಕೆ, ಇನ್ನು ಮುಂದೆ ಹಾಗೆ ಮಾಡುವ.
ಆಯ್ತು ಅಧ್ಯಕ್ಷರೇ, ಈಗ ಸಂತಾಪ ಮುಗಿದಿದೆ.
ಅವರವರ ವಿಧಾನಸಭಾ ಸದಸ್ಯರಾರು ಅಟ್ಲೀಸ್ಟ್ ಅವ್ರಿಗೆ ಜನ ಪ್ರಶ್ನೆ ಮಾಡ್ತಾರೆ, ಏನಪ್ಪ ನೀನ್ ಮಾತಾಡ್ಲಿಲ್ಲ ಅಸೆಂಬ್ಲಿನಲ್ಲಿ ಅಂತೇಳಿ.
ಆಯ್ತು ಆಯ್ತು ಈಗ ಆಯ್ತು, ಈಗ ಬಾಲಕೃಷ್ಣ ಕನ್ಸಿಡರ್ that. ಆಯ್ತು,
ಅಲ್ಲ,
ಸರ್
ಈಗ ಒಂದು
ತಮ್ಮ ತಮ್ಮ ಮಾಹಿತಿಗೆ.
ಅಧ್ಯಕ್ಷರೇ, ಉತ್ತರ
ಎಲ್ಲಾರ ಮಾಹಿತಿಗೆ
ಆಯ್ತು, ಮಾತಾಡ್ಲಿಕ್ಕೆ ಅವಕಾಶ ಕೊಡಿ. ನಾನು ಬಾಯಿ ಓಪನ್ ಮಾಡ್ಲಿಕ್ಕೆ ಕೊಡುದಿಲ್ಲ, ನಾನು ಏನ್ ಮಾಡ್ಲಿ ಇಲ್ಲಿ?
ಕರೆಕ್ಟ್.
ಸ್ವಲ್ಪ ಕೂತ್ಕೊಳ್ಳಿ.
ಸನ್ಮಾನ್ಯ ಅಧ್ಯಕ್ಷರೇ, ನಾನು ನಿಲುವಳಿ ಸೂಚನೆಯನ್ನ ಕೊಟ್ಟಿದ್ದೀನಿ.
ಓಕೆ,
ಪ್ರಶ್ನೆ ಪ್ರತಿದಿನ ಏನಾಗ್ತತೆ, ಪ್ರಶ್ನೆ ಅವರಾದ್ಮೇಲೆ ನಾವು ನಿಲುವಳಿ ಸೂಚನೆಯನ್ನ ತರಬೇಕು. ಇಲ್ಲೇನಾಗ್ತಾ ಇದೆ, ನೀವು ಪ್ರಶ್ನೆಯನ್ನ ಕೊನೆಯಲ್ಲಿ ಹಾಕೊಂತೀರಾ, ನಾವು ನಿಲುವಳಿ ಸೂಚನೆ ಅದಕ್ಕೆ ಅರ್ಥನೇ ಬರಲ್ಲ, ಅದಕ್ಕೆ ಗಾಂಭೀರ್ಯತೆನೂ ಬರಲ್ಲ, ಅರ್ಥನೇ ಬರಲ್ಲ. ಅದಕ್ಕೋಸ್ಕರ ದಯ ಇಲ್ಲ,
ಪ್ರತಿದಿನ ಅಲ್ಲ, ಈಗ ಒಂದು ಎರಡು ದಿವಸದಿಂದ ಮಾತ್ರ, ನಿನ್ನೆ ಮತ್ತು ಇವತ್ತು ಮಾತ್ರ.
ಅದೇ ಆಯ್ತಲ್ಲ, ಇರೋದೇ ಇನ್ನ ಎರಡು ದಿನ, ಉಳ್ದಿರೋದೇ ಎರಡು ದಿನ.
ಮುಂಚೆಲ್ಲ ಫಸ್ಟಿಗೆ ಇತ್ತು, ಮುಂಚೆಲ್ಲ ಮುಂಚೆಲ್ಲ ಸ್ಟಾರ್ಟಿಂಗ್ ಅಲ್ಲಿ ಇತ್ತು ಕಾಲೇಜ್ ಇದೆಲ್ಲ.
ಈಗ ಹಾ ಇವತ್ತು ಬೇರೆ ಪ್ರಶಸ್ತಿ ಬೇರೆ ಒಂದು ಹಾಕೊಂಡಿದ್ದೀರಾ, ಅದೊಂದು ಪ್ರಶಸ್ತಿ ಅಂದ್ರೆ ಏನಲ್ಲ ಒಂದು. ಈಗ ಸದನ ಕಂಟಿನ್ಯೂಸ್ ಆಗಿ ನಡೆಯುವಂತದ್ಕೆ ಒಂದಲ್ಲ ಒಂದು ಅಡೆತಡೆಗಳು ಬರ್ತಾನೆ ಇದೆ. ಅದಕ್ಕೆ ಕಾರಣ ಇರ್ಬೋದು, ಇಲ್ಲ ಅಂತ ನಾನು ಹೇಳಲ್ಲ. ಅದರಿಂದ ದಯವಿಟ್ಟು ಈ ಒಂದು ಆ ನಾನೇನ್ ನಿಲುವಳಿ ಸೂಚನೆಯನ್ನ ತಂದಿದ್ದೀನಿ, ಈ ಆಸ್ಪತ್ರೆಗಳಲ್ಲಿ ಔಷಧಿಗಳ ಕಳಪೆ ಔಷಧಿ, ಡ್ರಗ್ ಮಾಫಿಯಾಗೆ ಈ ಸರ್ಕಾರ ಭಾಗಿಯಾಗಿರುವಂತದ್ದು, ಆಸ್ಪತ್ರೆಗಳಲ್ಲಿ ಡಾಕ್ಟರ್ ಇಲ್ಲ, ಶೌಚಾಲಯಗಳಿಲ್ಲ, ಮತ್ತೆ ಎಕ್ಸ್ಪೈರಿ ಆಗಿರುವಂತ ಏನು ಔಷಧಿಗಳಿದೆ, ಅದೆಲ್ಲಾನು ಕೂಡ ಇವತ್ತು ಆಗಿದೆ.
ಆಯ್ತು, ಈಗ ಈಗ ನಿಮ್ಮ ಈಗ ನಿಲುವಳಿ ಸೂಚನೆ ನಾನು ಸರಿ ಈಗ
ಅದಕ್ಕೆ ನಾನು ತಂದಿದ್ದೀನಿ, ದಯವಿಟ್ಟು ನೀವು ಅದನ್ನ ಕೊಡ್ಬೇಕು, ನೀವು
ಹಿಂದೆ ನಿಮ್ಮ ಸರ್ಕಾರ ಇದ್ದಾಗ ಏನ್ ಮಾಡಿದ್ರಿ?
ಅದೇ ನಾನು ಹೇಳ್ದಲ್ಲ, ಈಗ ನಿಲುವಳಿ ಸೂಚನೆ ನಾನು ಓದಿದ್ದೇನೆ, ಇದಕ್ಕೆ ತಮ್ಮ ಹಲವಾರು ಬೇರೆ ಬೇರೆ ವಿಚಾರಗಳನ್ನು ಹೇಳಿದ್ದೀರಿ. ಅದು ಆಡಳಿತ ಒಂದು ಆಡಳಿತದ ವೈಫಲ್ಯ ಅಂತ ಎಲ್ಲಿ ಇವತ್ತು ಆ- ಆ ಒಂದು ಕಂಡು ಬರುವುದಿಲ್ಲ. ಅದಕ್ಕೆ ಇದು ನಿಲುವಳಿ ಸೂಚನೆ ಅಂತ ಬರುವುದಿಲ್ಲ. ನಾವು ಮತ್ತೆ ನಿಮ್ಗೆ ಅರ್ಧ ಗಂಟೆ ಸಿಕ್ಸ್ ನೈನ್ ಚರ್ಚೆ ಮಾಡ್ಲಿಕ್ಕೆ ಖಂಡಿತ ಅವಕಾಶ ಕೊಡ್ತೇನೆ. ಈಗ ನೀವೆಲ್ಲ ಉತ್ತರ ಕರ್ನಾಟಕ ಚರ್ಚೆ ಮಾಡ್ಲಿಕ್ಕೆ ಒಂದು ಅವಕಾಶ ಮಾಡಿ ಕೊಡ್ಬೇಕು ಕೇಳ್ತೇನೆ.
ಅಧ್ಯಕ್ಷ
ಹಂಡ್ರೆಡ್ ಪರ್ಸೆಂಟ್ ನೋಡಿ.
ಅವ್ರ ವಿಷಯನೇ ಪ್ರಸ್ತಾಪ ಮಾಡಿಲ್ಲ.
ನಾವೇನು ನಾವೇನು ಇಲ್ಲ, ನಾವು
ಆಡಳಿತ ವೈಫಲ್ಯ ಅಂತ ನಾವ್ ಹೇಳಿದ ಮೇಲೆ ತಾನೇ ಗೊತ್ತಾಗೋದು ನಿಮ್ಗೆ.
ಆಯ್ತು, ಈಗ ಸಿಕ್ಸ್ ನೈನ್ ಸಿಕ್ಸ್ ನೈನ್ ಚರ್ಚೆ
ಆಡಳಿತ ವೈಫಲ್ಯ ಅಂತ ನಾವ್ ಹೇಳಿದ ಮೇಲೆ ಗೊತ್ತಾಗೋದು.
ಕರ್ನಾಟಕಕ್ಕೆ ಆಗ್ಲಿ,
ಕೊಡುವ.
ಮಾಡ್ಬೇಕಲ್ಲ ನಾವು.
ಆದ್ರೆ ಇವತ್ತು
ಉತ್ತರ ಕರ್ನಾಟಕ ಸಮಸ್ಯೆ ಅದು.
ಆಗ ನೋಡಿ,
ಇಡೀ ರಾಜ್ಯದಲ್ಲಿ ಈ ತರ ಕಳಪೆ ಕಳಪೆ
ಬಳ್ಳಾರಿ ಒಳಗ, ಬೆಳಗಾವದಾಗ ಬಾಣಂತಿಯರು
ಆಯ್ತಾ ಸರಿ, ಎಲ್ಲರೂ ಯಾಕೆ ಮಾತಾಡ್ತೀರಿ?
ಔಷಧಿಯಿಂದ ಕಳಪೆ ಔಷಧಿಯಿಂದ ಅಧ್ಯಕ್ಷ ಒಂದೇ ನಿಮಿಷ
ಏನಾಗಿದೆ ಅಲ್ಲಿ ಒಬ್ಬರು ಮಾತಾಡುವಾಗ ನಿಮ್ಗೆ?
ಅಧ್ಯಕ್ಷ ನಿನ್ನೆ ನಮ್
ಅಧ್ಯಕ್ಷರೇ, ಇಡೀ ರಾಜ್ಯದಲ್ಲಿ ಕಳಪೆ ಔಷಧಿಯಿಂದ ನೂರಾರು ಜನ ಸಾಯ್ತಾ ಇದ್ದಾರೆ, ನೂರಾರು ಜನ ಸಾಯ್ತಾ ಇದ್ದಾರೆ. ನಾನು ಲೋಕಾಯುಕ್ತ ಭೇಟಿ ಮಾಡಿದಾಗ ಸಂದರ್ಭದಲ್ಲಿ ಎಕ್ಸ್ಪೈರಿ ಆಗಿರುವಂತದ್ದು, ಒಂದ್ ವರ್ಷ ಎಕ್ಸ್ಪೈರಿ ಆಗಿರುವಂತ ಔಷಧಿಗಳಿದೆ, ಅದನ್ನೇ ತಗೊಂಡು ರೋಗಿಗಳು ಕೊಡ್ತಾ ಇದ್ದಾರೆ.
ಆಯ್ತು
ನಿಮಗೂ ಗೊತ್ತಿದೆ, ಬಾಣಂತಿಯರ್ ಸಾವಾಗ್ತಾ ಇದೆ, ಬಳ್ಳಾರಿ ಇರ್ಬೋದು, ಇಡೀ ರಾಜ್ಯದಲ್ಲಿ, ಇಲ್ಲಿ ಬೆಳಗಾವಿಯಲ್ಲಿ ಆಗ್ತಾ ಇದೆ, ಸಾವು ಸರಮಾಲೆ ಆಗ್ತಾ ಇದೆ. ಈ ಸರ್ಕಾರ ಈ ಒಂದು ಮೆಡಿಕಲ್ ಮಾಫಿಯಾ ಕಪಿ ಮುಷ್ಟಿಯಲ್ಲಿ ಸಿಕ್ಕಾಕೊಂಡ್ಬಿಟ್ಟಿದೆ, ಈ ಮೆಡಿಕಲ್ ಮಾಫಿಯಾದಿಂದ.
ಆಯ್ತು, ಈಗ
ಇಲ್ಲ ಅಂದ್ರೆ ಯಾಕೆ ನಾನು ಹೇಳೋದು, ಆರು ತಿಂಗಳಿಂದಾನೇ ಇದು ಎಕ್ಸ್ ಯೂಸ್ ಮಾಡಬಾರ್ದು ಅಂತ ಹೇಳಿದ್ದಾರೆ, ರಿಪೋರ್ಟ್ ಕೊಟ್ಟಿದ್ದಾರೆ ಆರು ತಿಂಗಳಿಂದಾನೆ ಈ ಮೆಡಿಸಿನ್ಸ್ ಯೂಸ್ ಮಾಡಬಾರ್ದು. ಯಾರ ಒತ್ತಡದ ಮೇಲೆ ಇದನ್ನೆಲ್ಲ ಪರ್ಚೇಸ್ ಮಾಡಿದ್ರು? ಯಾವ ಒತ್ತಡದ ಮೇಲೆ ಇದನ್ನೆಲ್ಲ ಪರ್ಚೇಸ್ ಮಾಡಿದ್ರು?
ಆಯ್ತು, ಈಗ ನಾವು ಚರ್ಚೆ ತಗೊಳ್ಳಿ.
ಅದರಿಂದ ಇದು ದೊಡ್ಡ ಮಾಫಿಯಾ.
ಅತ್ಯ ಅತ್ಯುತ್ತಮ ಸಬ್ಜೆಕ್ಟ್ ತಾವು ತಂದಿದ್ದೀರಿ.
ಈ ಮಾಫಿಯಾ ಕಪಿಷ್ಟಿಯಲ್ಲಿ ಸರ್ಕಾರ ಸಿಕ್ಕಾಕೊಂಡಿದೆ. ಅದರಿಂದ ಮಾಡಿಲ್ಲ ಅಂದ್ರೆ, ನಾವು ಚರ್ಚೆಗೆ ಅವಕಾಶ ಕೊಡಿಲ್ಲ ಅಂದ್ರೆ ಇನ್ನೂ ನೂರಾರು ಜನ ಸಾಯ್ತಾರೆ ಕರ್ನಾಟಕದಲ್ಲಿ.
ಇಲ್ಲ, ಈಗ ನೂರಕ್ಕೂ ನೂರು ನಾವು ಚರ್ಚೆ
ಅದಕ್ಕೆ ಆ ಶಾಪ ಈ ಸರ್ಕಾರಕ್ಕೆ ತಟ್ಟುತ್ತೆ.
ನೂರಕ್ಕೂ
ಸಾವಿರಾರು ಜನ ಇವತ್ತು ಬಾಣಂತಿಯರು ಸಾಯ್ತಾ ಇದಾರಲ್ಲ, ಇವತ್ತು ಬೆಳಗಾವಿಯಲ್ಲಿ ಸತ್ತಿದ್ದಾರೆ, ಮಕ್ಕಳು ಸತ್ತಿದ್ದಾರೆ, ಬೆಳಗಾವಿಯಲ್ಲಿ ಮಕ್ಕಳು ಸತ್ತಿದ್ದಾರೆ.
ಆಯ್ತು, ಈಗ ಈಗ ನೂರಕ್ಕೂ ನೂರು ನಿಮಗೆ ಚರ್ಚೆಗೆ ಅವಕಾಶ ಮಾಡಿ ಖಂಡಿತವಾಗಿ ಕೊಡುವ.
ಅಧ್ಯಕ್ಷರೇ, ಇದಕ್ಕಿಂತ ದೊಡ್ಡ ವಿಚಾರ ಏನಿದೆ?
ಈಗ ಉತ್ತರ ಕರ್ನಾಟಕದ ಇದಕ್ಕಿಂತ ಗಂಭೀರವಾದ ವಿಚಾರ ಇದೆ.
ಅಲ್ಲ ಅಲ್ಲ ಉತ್ತರ ಕರ್ನಾಟಕ ಆಗ್ಬೇಕು. ನಾ ನಾವೇ ನಾನೇ ನಾನೇ ನಾ ಅಧ್ಯಕ್ಷರೇ ಅಧ್ಯಕ್ಷರೇ ನಾನೇ ನಾನೇ ನಿಮ್ಗೆ ನೆನ್ನೆ ಉತ್ತರ ಕರ್ನಾಟಕಕ್ಕೆ ಅವಕಾಶ ಅಂತ ಹೇಳಿದ್ದೀನಿ.
ಉತ್ತರ ಕರ್ನಾಟಕಕ್ಕೆ ಒಂದು ಅವಕಾಶ ಮಾಡಿ ಕೊಡಿ. ಅವ್ರು ನಾಲ್ಕೊಂದು ಹತ್ತು ಜನ ಮಾತಾಡ್ತಾರೆ, ಮತ್ತೆ ನಾನು ಈ ಚರ್ಚೆ ಖಂಡಿತ ಅವಕಾಶ ಮಾಡಿ ಕೊಡ್ತೇನೆ. ಈಗ ನಿಮ್ಗೆ ಇದಕ್ಕೆ ಅರ್ಧ ಗಂಟೆ ಚರ್ಚೆ ಕಂಡ ಚರ್ಚೆ ಕೊಡ್ತೇ ಕೊಡ್ತೇನೆ.
ದಯವಿಟ್ಟು ಮಾಡಿ ಉತ್ತರ ಕರ್ನಾಟಕ, ನಮ್ದೇನು ಪ್ರಶ್ನೆ ಇಲ್ಲ. ಆದ್ರೆ ಈ ಬಾಣಂತಿಯರ ಸಾವಿಗೆ ನ್ಯಾಯ ಸಿಗ್ಬೇಕಲ್ಲ.
ಮತ್ತೆ ಈಗ ಒಂದು ಅದೇ ಈಗ ನೀವು ಉತ್ತರ ಕರ್ನಾಟಕದ ಚರ್ಚೆಗೆ ಕೂಡ ನ್ಯಾಯ ಬೇಕಲ್ಲ.
ಈ ಬಾಣಂತಿಯರ ಸಾವಿಗೆ ಈ ಸರ್ಕಾರನೇ ಕಾರಣ ಅಂತ ನಾನು ಹೇಳ್ತಾ ಇದ್ದೀನಿ. ಈಗ ಲೋಕಾಯುಕ್ತ ಲೋಕಾಯುಕ್ತರು ಹೋಗಿ ಹೇಳಿದ್ದಾರೆ, ಇದೆಲ್ಲ
ಮಧ್ಯಾಹ್ನ ನಂತರ ಕೊಡ್ತೇನೆ ನಿಮ್ಗೆ ಇದಕ್ಕೆ ನಾನು.
ನಮ್ಮ
ಇಲ್ಲಿ
ಆ ಮಧ್ಯಾಹ್ನ ನಂತರ
ಉತ್ತರ ಕರ್ನಾಟಕದ
ನಡೀತಾ ಇರೋ ಅವ್ಯವಹಾರವನ್ನ ಬಯಲಿಗೆ ಎಳೆದಿದ್ದಾರೆ.
ಕೊಡ್ತೇವಲ್ಲ, ಮಧ್ಯಾಹ್ನ ನಂತರ ಕೊಡ್ತೇನೆ.
ಉತ್ತರ ಕರ್ನಾಟಕದ
ಇದ್ರೂನು ಕೂಡ
ಈಗ
ಸದಸ್ಯರು ಕೂಡ
ಇದು
ಉತ್ತರ ಕರ್ನಾಟಕ ಜನತೆ ಇವತ್ತು ನಿಮ್ಮನ್ನು ನೋಡ್ತಾ ಇದ್ದಾರೆ,
ಅವ್ರು ಮಾತಾಡ್ತಿರೋದು ಆರೋಗ್ಯ,
ಈ ಸಾವುಗಳಾಗ್ತಾ ಇರೋದು ಉತ್ತರ ಕರ್ನಾಟಕದಲ್ಲೇ,
ನೀವೇನೆಲ್ಲ ಚರ್ಚೆ ಮಾಡ್ತೀರಂತೇಳಿ. ಆದ
ಏನೊಂದು
ಬಳ್ಳಾರಿಯಲ್ಲಿ, ಬೆಳಗಾವಿಯಲ್ಲಿ, ರಾಯಚೂರಲ್ಲಿ ಈ ಸಾವಾಗ್ತಾ ಇರೋದು ಅಲ್ಲೇ.
ಕಾರಣ ಅದಕ್ಕೊಂದು ಅವಕಾಶ ಮಾಡಿಕೊಡಿ. ಆಯ್ತು, ಇದನ್ನ ಈಗ ಹೇಳಿದ್ರೆ ಆಗ್ತದೆ. ಮತ್ತೆ ಮ- ನೀವು ಮತ್ತೇನು
ಅಲ್ಲಲ್ಲ ಅಧ್ಯಕ್ಷರೇ,
ಹ್ಯೂಮನ್ ಡೆವಲಪ್ಮೆಂಟ್ ಇಂಡೆಕ್ಸ್ ಬಗ್ಗೆನೇ ಮಾತಾಡ್ತಿದ್ದಾರೆ.
ಮಾತಾಡ್ತೀರಿ?
ಇದಕ್ಕಿಂತ ಚರ್ಚೆಗೆ ಯಾವ್ದಿದೆ ಹೇಳಿ?
ನೀವೆಲ್ಲ ಹೀಗೆ ಚ- ನೀವೆಲ್ಲ ಹೀಗೆ ಮಾತಾಡಿದ್ರೆ ಇನ್ನು ಮತ್ತೇನು ಮಾತಾಡ್ಲಿಕ್ಕಿದೆ?
ನೀವು ಆರೋಗ್ಯ ಸಚಿವರು, ಇಲ್ಲ ಇಲ್ಲ, ನೀವು ಆರೋಗ್ಯ ಸಚಿವರಾಗಿದ್ದೀರಿ.
ನೀವು ಆರೋಗ್ಯ ಸಚಿವರು.
ನನ್ಗ ನನಗೆ ನಾನು
ತಾವು ಆಗಿದ್ದೀರಿ.
ನಿಮಿಷ ಅವಕಾಶ ಮಾಡಿಕೊಡ್ಬೇಕು.
ಅಲ್ಲಲ್ಲ ನಾನಾಗಿದ್ದೆ, ಆದ್ರೆ ನನ್ಗೊಂದು ಭಾವನೆ ಇತ್ತು, ಈ ವಿಚಾರಕ್ಕೆ ನಮ್ಮ ಸ್ಪೀಕರ್ ಅವರು ತಡೆ ಮಾಡಲ್ಲ. ಯಾಕಂದ್ರೆ ಅದರ ನೋವಿನ ನೀವು ನಿಮ್ಗೆ ಗೊತ್ತಿದೆ, ಆ ನೋವಿನ ನಿಮ್ಗೆ ಗೊತ್ತಿದೆ.
ನಾನ್ ತಡ ಮಾಡುದಿಲ್ಲ. ಉತ್ತರ ಕರ್ನಾಟಕ ಚರ್ಚೆ ತಕೊಂಡು ತದ ನಂತರ ಖಂಡಿತ ಒಂದು ಅರ್ಧ ಗಂಟೆ ಚರ್ಚೆ ಕೊಟ್ಟೆ ಕೊಡ್ತೇನೆ ನಾನು.
ಒಂದು ಸಾವು ಸಾವು ಒಂದು ಸಾವು ಆಗ್ಬಾರ್ದು ಸರ್. ಇದು ಉತ್ತರ ಕರ್ನಾಟಕ ತುಂಬಾ ಆಸ್ಪತ್ರೆಗಳು ಈ ಸರ್ಕಾರ ಕರ್ನಾಟಕದಲ್ಲಿ ತುಂಬಾ ಆಸ್ಪತ್ರೆಗಳು ತೀರೋಗಿರೋ sir.
ಚರ್ಚೆ ಮಾಡುವ ಪತ್ರಿಕೆಗಳು ಕೂಡ ಹೇಳಿದ್ದಾರೆ, ಮಾಡಿದ್ದಾರೆ, ಚರ್ಚೆ ಮಾಡುವ. ಆಯ್ತು, do it.
ಇದನ್ನ ನೀವು ಚರ್ಚೆಗೆ ಅವಕಾಶ ಕೊಡ್ತೀರಾ?
ದಯಮಾಡಿ ಅರ್ಧ ಗಂಟೆ ಮಾತಾಡಕ್ಕೆ
ಯಾವಾಗ ಕೊಡ್ತೀರಾ ಅಂತ ಹೇಳಿ.
ಇದನ್ನು
ಅವಕಾಶ ಕೊಡಿ.
ಹಾ,
ನಮ್ಮ ಉತ್ತರ ಕನ್ನಡ ಚರ್ಚೆಯಾಗಿ ಕೃಷ್ಣ ತಕ್ಷಣ ಆದಷ್ಟು ಬೇಗನೆ ಇದು ಅತಿ ಅಗತ್ಯವಾದಂತಹ
ಅಲ್ಲ, ಈ ಡ್ರಗ್ ಮಾಫಿಯಾ ಬಗ್ಗೆ ಈ ಡ್ರಗ್ ಮಾಫಿಯಾ
ಇವತ್ತೇ
ವಿಚಾರ.
ಬಗ್ಗೆ ಅವಕಾಶ ಮಾಡಿಕೊಡ್ಬೇಕು.
ಕೊಡ್ತೀರಾ?
ಇವತ್ತೇ ಇವತ್ತೇ ಚರ್ಚೆಗೆ ಅವಕಾಶ ಮಾಡಿ ಕೊಡ್ತೇನೆ.
ಇವತ್ತೇ ಮಾಡ್ಕೊಡಿ ದಯವಿಟ್ಟು.
ಹೌದು, ಈಗ
ಈ ಮೆಡಿಕಲ್ ಮಾಫಿಯಾ ದಂಧೆ ನಿಲ್ಬೇಕು ಅನ್ನೋದು ನಮ್ಮ ಉದ್ದೇಶ ಇರ್ತಕ್ಕಂಥದ್ದು.
ಕೊಡ್ತೇನೆ. ಉತ್ತರ ಕರ್ನಾಟಕ ಬರುದು ಈಗ.
ದಯಮಾಡಿ ಅರ್ಧ ಗಂಟೆ ಅವಕಾಶ ಮಾಡಿ. ವಿರೋಧ ಪಕ್ಷ ನಾಯಕರು ಹೇಳ್ತಾ ಇದ್ದಾರೆ, ಒಂದ್ ಅರ್ಧ ಗಂಟೆ ಅವಕಾಶ ಮಾಡಿಕೊಡ್ಬೇಕು.
ಎಷ್ಟೇ ರಾತ್ರಿ ಆದ್ರೂ ಕೂಡ ಕೊಡಿ ಅಧ್ಯಕ್ಷರೇ. ಇವತ್ತು ಎಷ್ಟೇ ವೇಳೆ ಆದ್ರೂ ಕೂಡ ಇವತ್ತು ಚರ್ಚೆ ಕೊಡಿ ಅಧ್ಯಕ್ಷ.
ಆಯ್ತು, ಈಗ ಮುಂದಕ್ಕೆ ಹೋಗ್ಬೇಕಲ್ಲ. ಅಧ್ಯಕ್ಷರೇ, ನೀವೇ ನೀವೇ ಬೆಳಗಾವಿ ಮಾಡ್ಲಿ.
ಎಲ್ಲ ಉತ್ತರ ಕರ್ನಾಟಕ ಕರ್ನಾಟಕ ಬಗ್ಗೆ ಉತ್ತರ ಕರ್ನಾಟಕಕ್ಕೆ
ಅವರೆಲ್ಲರದ್ದು ಏನಾದ್ರು ಈ ಬಡ
ಕಲ್
ಉತ್ತರ ಕರ್ನಾಟಕ.
ಬಾಣಂತಿಯರ ಬದುಕಿಗೆ ಈ ಸರ್ಕಾರ ಗ್ಯಾರಂಟಿ ಕೊಡ್ಬೇಕು. ಆ ಗ್ಯಾರಂಟಿ ಗ್ಯಾರಂಟಿ ಅಂತಾರಲ್ಲ, ಬಾಣಂತಿಯರ ಸಾವಿಗೆ
ಆಯ್ತು, ಸರ್ಕಾರ ಉತ್ತರ
ಉತ್ತರ ಕರ್ನಾಟಕ ಆದ್ಮೇಲೆ ಕೊಡಿ.
ಈ ಬದುಕು ಅಂತ ಗ್ಯಾರಂಟಿಯನ್ನ ಈ ಸರ್ಕಾರ ಕೊಡ್ಬೇಕು.
ಉತ್ತರ ಕರ್ನಾಟಕ ಆದ್ಮೇಲೆ ಕೊಡಿ.
ಸರ್ಕಾರ ಅದಕ್ಕೆ ಉತ್ತರ ಕೊಡ್ತೇವೆ.
ಹಾ, ಅದಕ್ಕೋಸ್ಕರ ನಮ್ಮ ಅಭಿಪ್ರಾಯ.
ಈಗ ಅಧಿವೇಶನ.
ಹಾ.